ನಾನು ಒಂದು ಗುಡ್ಡ ಬೆಟ್ಟಗಳ ಊರುಗಳಿಂದ ಬಂದವನು. ನಾನು ನಮ್ಮೂರು ಸಮತಳ. ಪ್ರತಿಯೊಂದು ಚಾರಣದ ಜಾಗದಲ್ಲೂ ನನಗೆ ಬೇರೆ ಬೇರೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ಭಾಗದಲ್ಲಿ ಕೇದಾರ್ನಾಥ್ ಎಕ್ಸ್ಪೀರಿಯೆನ್ಸನ್ನು ನಾನು ಶೇರ್ ಮಾಡೋಕ್ಕೆ ಬಯಸ್ತೇನೆ. ಒಂದು 12-13 ಸಾವಿರ ಅಡಿ ಎತ್ತರದ ಪರ್ವತ ಅದು. ಮತ್ತು ಆ ಪರ್ವತದ ತುದಿಲಿ ಬರೀ ಹಿಮ ಇಲ್ಲ, ಗ್ಲೇಷಿಯರ್, ಹಿಮಗಲ್ಲುಗಳು. ಆ ಮಂದಾಕಿನಿ ತೀರದಲ್ಲಿದ್ದಂಥ ಅನೇಕ ಹಳ್ಳಿಗಳು ಕೊಚ್ಚೋಗ್ಬಿಟ್ಟಿದ್ವು. ನಮ್ಗೆ ಭಯ ಆಯಿತು, ಒಂದು ನದಿ ಹುಚ್ಚಿದ್ರೆ ಏನು ಪರಿಣಾಮ ಆಗ್ಬೋದು ಅಂತ. ಕಿಲೋಮೀಟ್ರ್ ಗಟ್ಟಲೆ ಅಗಲದ ಬೆಟ್ಟಗಳ ಪಾರ್ಶ್ವ ಅಥವಾ ಅದರ ಭಾಗಗಳು ಕುಸಿದು ಬಿದ್ದುಬಿಟ್ಟಿದ್ವು. ಅವರಿಬ್ಬರು ಕೈ ಹಿಡ್ಕೊಂಡು ಹತ್ತೋರು. ಕೈ ಹಿಡ್ಕೊಂಡು ಹತ್ತೋದು ಅಂದರೆ ಅವರ ಆತ್ಮೀಯತೆ, ಆಪ್ತತೆ, ಪ್ರೇಮ ಇದೆಲ್ಲ ಸರಿ. ಅಲ್ಲಿ ಒಬ್ಬರು ಎಳಿಬೇಕು ಶಕ್ತಿವಂತರು ಮೇಲ್ಗಡೆ. ಸೊ ಕೆಲವು ಕಡೆ ಮುದುಕಿ ಗಟ್ಟಿಯಾಗಿರೋ ಕಡೆ ಮುದುಕನ ಹೇಳ್ಕೊಂಡು ಹೋಗ್ತಾ ಇದ್ಲು, ಮುದುಕ ಗಟ್ಟಿಯಾಗಿರೋ ಕಡೆ ಮುದುಕನ ಹೇಳ್ಕೊಂಡು ಹೋಗ್ತಾ ಇದ್ಲು. ಆ ಬೆಟ್ಟ ಹತ್ಸೋದಕ್ಕೆ ಒಬ್ಬರು ಇನ್ನೊಬ್ರಿಗೆ ಮಾಡ್ತಿರೋ ಸಹಾಯನೂ ಹೌದು, ಇಂಥ ಕಷ್ಟದಲ್ಲೂ ನಿನ್ನ ಕೈ ಬಿಡಲ್ಲ ಅನ್ನುವಂಥ ಪ್ರೇಮನೂ ಇದೆ ಅದರಲ್ಲಿ. ತುಂಬ ಕುಬ್ಜವಾಗಿ ಜಿಪುಣತನದಿಂದ ಕೂಡಿದ ಮನಸ್ಸನ್ನು ಹಾಗೆ ಬಿಚ್ಚಿ ಉದಾರವಾಗಿ ಎಲ್ರಿಗೂ ತಮ್ಮ ಸ್ನೇಹದ ಹಸ್ತವನ್ನು, ಪ್ರೀತಿಯ ಹಸ್ತವನ್ನು ಹಂಚೋದು ಕೂಡ ಚಾರಣದಲ್ಲಿ ನನಗೆ ಕಾಣುತ್ತೆ. ನಾನು ಒಂದು ಗುಡ್ಡ ಬೆಟ್ಟಗಳ ಊರುಗಳಿಂದ ಬಂದವನು. ನಾನು ನಮ್ಮೂರು ಸಮತಳ ಒಂದು 7-8 ಕಿಲೋಮೀಟ್ರ್ ಉತ್ತರಕ್ಕೆ ಹೋದರೆ ಒಂದು ಬೆಟ್ಟಗಳ ಸಾಲು, ಒಂದು 10-14 ಕಿಲೋಮೀಟ್ರು ದಕ್ಷಿಣಕ್ಕೆ ಹೋದರೆ ಪಶ್ಚಿಮ ಘಟ್ಟದ ಕೊನೆ ಬಾಬಾ ಬುಡನ್ಗಿರಿ, ಕೆಮ್ಮಣ್ಣುಗುಂಡಿ ಬೆಟ್ಟಗಳು. ಸೊ ಸುತ್ತಮುತ್ತ ಸಣ್ಣ ಪುಟ್ಟ ಬೆಟ್ಟಗಳ ಊರುಗಳ ನಡುವೆ ಬೆಳೆದವನು. ಹೀಗಾಗಿ ಒಂದು ಬೆಟ್ಟಗಳನ್ನು ಏರೋದು ಮತ್ತು ಬೆಟ್ಟಗಳು ನನಗೆ ಆಕರ್ಷಣೆ ಮಾಡ್ತವೆ. ಆದರೆ ಬಹಳ ಕಾಲ ನಾನು ಹಿಮಾಲಯಗಳನ್ನು ನೋಡಿರಲಿಲ್ಲ. ಮೊದಲನೇ ಸಲ ಹಿಮಾಲಯ ನೋಡಿದಾಗ ಬೆಟ್ಟ ಮತ್ತು ಗುಡ್ಡಗಳಿಗೂ ಪರ್ವತಗಳಿಗಿರೋ ವ್ಯತ್ಯಾಸ ಗೊತ್ತಾಗಿದ್ದು. ಪರ್ವತ ಅಂದರೆ ಅಗಾಧ ಅಗಾಧ ಅವುಗಳ ಗಾತ್ರ, ಅವುಗಳ ಎತ್ತರ, ಅವುಗಳ ಕಣಿವೆಗಳು ತುಂಬ ಆಳ. ನಮ್ಮ ಜಿಲ್ಲೆಯ ಮುಳ್ಳಯ್ಯನಗಿರಿ, ಬಾಬಾ ಬುಡನ್ಗಿರಿ, ಕಲ್ಲತ್ತಿಗಿರಿ, ಕೆಮ್ಮಣ್ಣುಗುಂಡಿ ಅಲ್ಲೂ ಬಹಳ ಎತ್ತರದ ಪಶ್ಚಿಮ ಘಟ್ಟದ ಬೆಟ್ಟಗಳಿವೆ. ಆದರೆ ಹಿಮಾಲಯಕ್ಕೆ ಅವು ಸಮಸಾಟಿ ಅಲ್ಲ.
ಸೊ ಹಿಮಾಲಯವನ್ನು ನಾನು ತುಂಬ ಸಲ ಚಾರಣ ಮಾಡಬೇಕಾಯಿತು. ಪ್ರತಿಯೊಂದು ಚಾರಣದ ಜಾಗದಲ್ಲೂ ನನಗೆ ಬೇರೆ ಬೇರೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಈ ಭಾಗದಲ್ಲಿ ಕೇದಾರ್ನಾಥ್ ಎಕ್ಸ್ಪೀರಿಯೆನ್ಸನ್ನು ನಾನು ಶೇರ್ ಮಾಡೋಕ್ಕೆ ಬಯಸ್ತೇನೆ. ಒಂದು 12-13 ಸಾವಿರ ಅಡಿ ಎತ್ತರದ ಪರ್ವತ ಅದು. ಮತ್ತು ಆ ಪರ್ವತದ ತುದಿಲಿ ಬರೀ ಹಿಮ ಇಲ್ಲ, ಗ್ಲೇಷಿಯರ್, ಹಿಮಗಲ್ಲುಗಳು, ಸಾವಿರಾರು ವರ್ಷಗಳಿಂದ ಹಿಮ ಹೆಪ್ಪು ಗಟ್ಟಿ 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 ಉಂಟಾಗಿರುವ ಗ್ಲೇಷಿಯರ್ಗಳಿವೆ. ಮತ್ತು ಟೆಂಪ್ರೇಚರ್ 0 ಕೆಳಗಡೆ ಹೋಗ್ಬಿಡುತ್ತೆ ರಾತ್ರಿ ಹೊತ್ತು. ಅಲ್ಲಿ ಚಳಿಗಾಲದಲ್ಲಿ ಇರೋಕ್ಕೆ ಸಾಧ್ಯ ಇಲ್ಲ ಬಿಡಿ, ಅದು ಮುಚ್ಚೆ ಹೋಗ್ಬಿಡುತ್ತೆ ಕಂಪ್ಲೀಟ್. ಬೇಸಿಗೆನಲ್ಲಿ ಮೇನಲ್ಲೂ ಜೂನಲ್ಲೂ ತೆಗಿತಾರೆ. ಬಹುಶಃ ನಾವು ಜೂನಲ್ಲಿ ಹೋಗಿದ್ವಿ ಅಂತ ಕಾಣುತ್ತೆ. ಅಲ್ಲೊಂದು ನದಿ ಹುಟ್ಟುತ್ತೆ, ಮಂದಾಕಿನಿ. ಆ ಗ್ಲೇಷಿಯರ್ನಲ್ಲಿ ಹುಟ್ಕೊಂಡು ಬರುತ್ತೆ. ನಾವು ಹೋದ ವರ್ಷ ಆ ಇಡೀ ಕೇದಾರ ಪರ್ವತದ ಸುತ್ತಮುತ್ತ ಒಂದು ಮೇಘಸ್ಫೋಟ, ಕ್ಲೌಡ್ ಬಸ್ಟ್ ಅಂತ ಕರೀತಾರೆ, ಆಗಿತ್ತು. ಕ್ಲೌಡ್ ಬಸ್ಟ್ ಅಂದರೆ ಅಪಾರವಾದ ನೀರು ತುಂಬಿದ ಮೋಡಗಳು ಒಂದೇ ಕಡೆ ನಿಂತ್ಕೊಂಡು ಹಗಲು ರಾತ್ರಿ ಮಳೆ ಸುರಿಸೋದು. ಆ ಸುರಿಸಿದ ಪರಿಣಾಮ ಏನಾಗುತ್ತೆ ಅಂದರೆ ದಿಢೀರ್ ಊಹಾತೀತವಾದ ಪ್ರವಾಹ. ಆ ಮಂದಾಕಿನಿ ಎಷ್ಟು ಉಗ್ರವಾದ ಪ್ರವಾಹ ಬಂದಿತ್ತು ಅಂದರೆ ತುಂಬ ಜನ ಯಾತ್ರಿಗಳು ಸತ್ತೋಗ್ಬಿಟ್ರು. ಆ ಮಂದಾಕಿನಿ ತೀರದಲ್ಲಿದ್ದಂಥ ಅನೇಕ ಹಳ್ಳಿಗಳು ಕೊಚ್ಚೋಗ್ಬಿಟ್ಟಿದ್ವು. ನಮ್ಗೆ ಭಯ ಆಯಿತು, ಒಂದು ನದಿ ಹುಚ್ಚಿದ್ರೆ ಏನು ಪರಿಣಾಮ ಆಗ್ಬೋದು ಅಂತ. ಕಿಲೋಮೀಟರ್ ಗಟ್ಟಲೆ ಅಗಲದ ಬೆಟ್ಟಗಳ ಪಾರ್ಶ್ವ ಅಥವಾ ಅದರ ಭಾಗಗಳು ಕುಸಿದು ಬಿದ್ದುಬಿಟ್ಟಿದ್ವು. ಅಂದರೆ ಹಳೆ ದಾರಿ ಏನಿತ್ತು ಕುದುರೆಗಳು ಮತ್ತು ಜನರು ಹತ್ಕೊಂಡು ಹೋಗೋಕ್ಕೆ ಮೇಲ್ಗಡೆ ಟೆಂಪಲ್ಗೆ, ಅದೆಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿತ್ತು. ಎಷ್ಟೋ ಉಗುರುಗಳು ಕಣ್ಮರೆಯಾಗ್ಬಿಟ್ಟಿದ್ವು. ಮತ್ತು ಆ ಪ್ರವಾಹದ ಪರಿಣಾಮವಾಗಿ ಬಂಡೆಗಲ್ಲುಗಳು ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಮರಳು ಬಂದು ಎಲ್ಲ ಕಡೆ ಹರಡಿತ್ತು. ಒಂದು ವಿನಾಶಕಾರಿ ಪ್ರವಾಹ ಅದು, ಮಂದಾಕಿನಿಯ ಪ್ರವಾಹ. ಅದಾದ ಮರುವರ್ಷ ನಾವು ಹೋಗಿದ್ವಿ. ಹೊಸದಾಗಿ ರಸ್ತೆ ಮಾಡ್ತಾ ಇದ್ದಾರೆ ಕೇದಾರಕ್ಕೆ. ಕೆಳಗಡೆ ಸೋನು ಪ್ರಯಾಗ್ ಮತ್ತು ಅಲ್ಲಿಂದ ಒಂದು 14 ಕಿಲೋಮೀಟರ್ ದೂರದಿಂದ ನಾವು ಪಯಣ. ನಮ್ಮ ಗುಂಪಲ್ಲಿ ಅನೇಕರು ಹೆಲಿಕಾಪ್ಟರ್ನಲ್ಲಿ ಹೋದರು. ನಾವು ಉದ್ದೇಶಪೂರ್ವಕವಾಗಿ ಟ್ರೆಕ್ ಮಾಡಬೇಕು ಅಂತಲೇ ಹೋಗಿದ್ದವರು. ಮತ್ತು ಕುದುರೆ ಕೂಡ ನಾವು ಬಳಸಲಿಲ್ಲ, ಬೇಕಾದಷ್ಟು ಕುದುರೆಗಳಿರುತ್ತೆ ಅಲ್ಲಿ, ನಡೆದೇ ಹೋಗೋದು ಅಂತ. ಯಾಕಂದರೆ ಹೆಲಿಕಾಪ್ಟರ್ಲ್ಲಿ ಹೋದರೆ ಬೇರೆ ಸಂತೋಷ ಸಿಗುತ್ತೆ, ಬೇರೆ ಅನುಭವನೇ ಬೇರೆ. ಕುದುರೆ ಮೇಲೆ ಹೋದರೆ ಬೇರೆ ಅನುಭವ, ನೆಲದ ಮೇಲೆ ಹೋದರೆ ಬೇರೆ ಅನುಭವ. ನೆಲದ ಮೇಲೆ ಹೋದರೆ ಜನರ ಜೊತೆಗೆ ಹೆಚ್ಚು ಮಾತಾಡೋಕ್ಕೆ ಸಾಧ್ಯ ಇದೆ.
ನನಗೆ ಅದೊಂದು ಬಹಳ ಒಂದು ಸ್ಮರಣಾರ್ಹ ಚಾರಣ ಅದು. ಯಾಕಂದರೆ 14, 12, 13 ಸಾವಿರ ಕಿಲೋಮೀಟ್ರು ಆಲ್ಟಿಟ್ಯೂಡಲ್ಲಿ ಹತ್ತಬೇಕು ಮತ್ತು ಆಕ್ಸಿಜನ್ ಕಡಿಮೆ ಆಗ್ತದೆ. ಹೋಗ್ತಾ ಹೋಗ್ತಾ ಆಕ್ಸಿಜನ್ ಕಡಿಮೆ ಆಗ್ತದೆ, ಉಸಿರಾಟ ಮಾಡೋಕ್ಕೆ ಕಷ್ಟ ಆಗುತ್ತೆ. ಆಕ್ಸಿಜನ್ ಕಡಿಮೆ ಆಗೋದು ಅಂದರೆ ಒಂದು ಹೆಜ್ಜೆ ಇಡೋಕ್ಕೂ ನಿಮಗೆ ತುಂಬ ಕಷ್ಟಪಡಬೇಕಾಗತ್ತೆ, ಎಕ್ಸಾಸ್ಟ್ ಆಗ್ತಿರುತ್ತೆ ಬಾಡಿಯೆಲ್ಲ. ಆದರೆ ಅದೊಂದು ಸಂತೋಷನೇ ಬೇರೆ ಆ ತುದಿ ಹೋದಾಗ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ನಾನು ಕಂಡ ಭಾಳ ವಿಶೇಷವಾದ ಅನುಭವ ಏನು ಅಂತಂದರೆ, ನಾವು ಏನೆಲ್ಲ ಶೂಸನ್ನು, ಟ್ರೆಕ್ಕಿಂಗ್ ಶೂಸನ್ನು ಹಾಕ್ಕೊಂಡು ನಡುವೆ ಎಕ್ಸಾಸ್ಟ್ ಆದರೆ ಬೇರೆ ಬೇರೆ ದ್ರಾವಣಗಳನ್ನು ಸೇವನೆ ಮಾಡೋಕ್ಕೆ ಆಹಾರ ತಕ್ಕೊಂಡು, ನಮ್ಮ ಟೀಮಲ್ಲಿ ಒಬ್ಬರು ಆಕ್ಸಿಜನ್ ಸಿಲಿಂಡ್ರ್ ಕೂಡ ಇಟ್ಕೊಂಡಿದ್ರು, ಯಾರಿಗಾದರೂ ಉಸಿರಾಟದ ತೊಂದರೆ ಆದರೆ ಆಗಲಿ ಅಂತ. ಇಷ್ಟೆಲ್ಲ ಸಿದ್ಧತೆ ಮಾಡ್ಕೊಂಡು ಹತ್ತುತ್ತಾ ಇದ್ದೀವಿ. ಆದರೆ ಸಾಮಾನ್ಯ ಜನ, ಉತ್ತರ ಭಾರತದ ಸಾಮಾನ್ಯ ಜನ, ಹಳ್ಳಿಗಾಡಿಂದ ಬಂದವರು, ಹವಾಯಿ ಚಪ್ಪಲಲ್ಲಿ, ತಮ್ಮ ಹಳೆಯ ಹರಕು ಬಟ್ಟೆಗಳಲ್ಲಿ, ಹಳೆ ಹರಕು ಸೀರೆಗಳಲ್ಲಿ ಯಾತ್ರೆ ಮಾಡ್ತಿದ್ದಾರೆ, ಆರಾಮಾಗಿ ನಡೀತಿದ್ದಾರೆ ತಮ್ಮ ಹೊಲದಲ್ಲಿ ನಡೆದಂಗೆ. ನಮ್ಗೆ ನಾಚಿಕೆನೂ ಆಗ್ತಾಯಿತ್ತು. ವಯಸ್ಸಾದವರು ಆ ಒಂದು 5 ಡಿಗ್ರಿ 4 ಡಿಗ್ರಿ ಚಳಿನಲ್ಲಿ, ಅಂದರೆ ಅವ್ರಿಗೆ ಅಭ್ಯಾಸನೂ ಇದ್ದೇ ಕಾಣ್ತದೆ, ಮತ್ತು ಭಕ್ತಿ ಶ್ರದ್ಧೆಯಿಂದ ಕೂಡ ಹತ್ತುತ್ತಾ ಇದ್ದಾರೆ. ಅಲ್ಲಿ ನಾನು ನೋಡಿದ್ದೇನೆಂದರೆ ತುಂಬ ಮುದುಕರು ಬಂದಿದ್ದರು, ಒಂದು 70-80 ವರ್ಷದ ಮುದುಕರು ಕೆಲವೊಮ್ಮೆ. ಅವರಿಬ್ಬರು ಕೈ ಹಿಡ್ಕೊಂಡು ಹತ್ತೋರು. ಕೈ ಹಿಡ್ಕೊಂಡು ಹತ್ತೋದು ಅಂದರೆ ಅವರ ಆತ್ಮೀಯತೆ, ಆಪ್ತತೆ, ಪ್ರೇಮ ಇದೆಲ್ಲ ಸರಿ. ಅಲ್ಲಿ ಒಬ್ಬರು ಎಳಿಬೇಕು ಶಕ್ತಿವಂತರು ಮೇಲ್ಗಡೆ. ಸೊ ಕೆಲವು ಕಡೆ ಮುದುಕಿ ಗಟ್ಟಿಯಾಗಿರೋ ಕಡೆ ಮುದುಕನ ಹೇಳ್ಕೊಂಡು ಹೋಗ್ತಾ ಇದ್ಲು, ಮುದುಕ ಗಟ್ಟಿಯಾಗಿರೋ ಕಡೆ ಮುದುಕಿನ ಹೇಳ್ಕೊಂಡು. ಆ ಬೆಟ್ಟ ಹತ್ಸೋದಕ್ಕೆ ಒಬ್ಬರು ಇನ್ನೊಬ್ರಿಗೆ ಮಾಡ್ತಿರೋ ಸಹಾಯನೂ ಹೌದು, ಇಂಥ ಕಷ್ಟದಲ್ಲೂ ನಿನ್ನ ಕೈ ಬಿಡಲ್ಲ ಅನ್ನುವಂಥ ಪ್ರೇಮನೂ ಇದೆ ಅದರಲ್ಲಿ. ನನಗೆ ಆ ಹಿಮಾಲಯದ ಶಿಖರ ನೋಡಿದಾಗ ಆಗುವ ಒಂದು ಅದ್ಭುತ ಭವ್ಯ ಅನುಭವ ಇದೆಯಲ್ಲ, ಸಬ್ಲೈಮ್ ಎಕ್ಸ್ಪೀರಿಯನ್ಸ್, ಅದು ಇಲ್ಲೇ ಆಗ್ತಾಯಿತ್ತು. ಯಾಕೆಂದರೆ ಆ ಕೈಗಳು, ನಾನು ಕೈಗಳನ್ನೇ ಶೂಟ್ ಮಾಡ್ತಾಯಿದ್ದೆ. ಆ ಒಣಗಿದ ಕೈಗಳು ಪರಸ್ಪರ ಹಿಡ್ಕೊಂಡಿವಿಲ್ಲ. 50-60 ವರ್ಷ ಜೀವನ ಮಾಡಿದವರು, ಸಣ್ಣ ರಸ್ತೆ, ಅದರಲ್ಲಿ ಹೋಗಬೇಕು. ಆ ಮುದುಕಿಯರಂತೂ ಕೆ ಜಿಗಟ್ಟಲೆ ದಪ್ಪದ ಕಡಗಗಳನ್ನು ಬೇರೆ ಹಾಕ್ಕೊಂಡಿರ್ತಾರೆ, ಬೆಳ್ಳಿ ಕಡಗ. ಅದು ನನಗೆ ಅಂದರೆ ನಮ್ಮ ಚಾರಣದಲ್ಲಿ ನಾವು ಬರೀ ದೈಹಿಕ ಶ್ರಮ ಮಾಡ್ತಾ ಇರಲ್ಲ, ಜನ ಹೆಂಗೆ ಬಿಹೇವ್ ಮಾಡ್ತಾರೆ. ನಿಜವಾಗ್ಲೂ ಚಾರಣ ಅಂದರೆ ಕಷ್ಟ ಬಂದವರಿಗೆ ನಾವು ನಮ್ಮ ಎದೆ ತೆರೆದು ಸಹಾಯ ಮಾಡಿ ನಮ್ಮವರು ಅಂಥೇಳಿ ಭಾವಿಸಿ ಅವ್ರನ್ನ ಜೊತೇಲಿ ಕರ್ಕೊಂಡೋಗೋ ಒಂದು ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಚಳುವಳಿಗಳೆಲ್ಲ ಅದು ಎಕ್ಸ್ಪೀರಿಯನ್ಸ್ ಇರುತ್ತೆ. ಚಳುವಳಿಗಳೆಲ್ಲ ಯಾಕೆ ಗ್ರೇಟ್ ಅಂದರೆ, ನಾನು ನನ್ನ ಜೀವನ ನಂದಲ್ಲ, ಇನ್ನೊಬ್ಬರಿಗೋಸ್ಕರ ನಾನು ಅರ್ಪಣೆ ಮಾಡಬೇಕು ಅನ್ನೋ ಭಾವ ಇಲ್ಲದೆ ಹೋದರೆ ಚಳುವಳಿ ಆಗೋದೇ ಇಲ್ಲ.
ಚಾರಣ ಕೂಡ ಹಾಗೆ. ನಾವೆಲ್ಲ ಒಂದು ಕಮ್ಯುನಿಟಿಗೆ ಸೇರಿದವರು, ನಾವು ಒಬ್ರಿಗೊಬ್ರು ಸಹಾಯ ಮಾಡಿಕೊಂಡೇ ಹತ್ತಬೇಕು. ಯಾಕಂದರೆ ಬಸ್ಸಿನ ಪ್ರಯಾಣ ಬೇರೆ, ಕುದುರೆ ಪ್ರಯಾಣನೂ ಬೇರೆ. ಬಟ್ ಇದು ನಡ್ಕೊಂಡು ಹೋಗುವಾಗ ಯಾರಿಗೋ ಏನೋ ಉಸಿರಾಟದ ಕಷ್ಟ ಆಯಿತಾ, ಇನ್ಯಾರೋ ಜೋಬಲ್ಲಿ ಇರೋ ಮಾತ್ರೆ ತೆಕ್ಕೊಡ್ತಾರೆ, ತಮ್ಮಲ್ಲಿರೋ ನೀರು ಕೊಡ್ತಾರೆ, ತಮ್ಮಲ್ಲಿರೋ ಆಹಾರ ಕೊಡ್ತಾರೆ. ಸುಸ್ತಾಗಿ ಬಿದ್ದರೆ ಕೈ ಎತ್ಕೊಂಡು ಸ್ವಲ್ಪ ಎತ್ಕೊಂಡು ಹೋಗ್ತಾರೆ. ಸೊ ಒಂದು ಜೀವನದಲ್ಲಿ ನಾವು ಹೆಂಗೆ ಕೂಡು ಬಾಳ್ವೆ ಮಾಡಬೇಕು ಅನ್ನೋದು ಚಾರಣ ಕಲಿಸುತ್ತೆ. ಮೊದಲನೇದು, ಆ ಬಡ ಜನ ಶ್ರದ್ಧೆಯಿಂದ ನಮಗೆ ನಾಚಿಕೆ ಬರೋ ಹಾಗೆ ಭಾಳ ಸಹಜವಾಗಿ ಜಾತ್ರೆಗೆ ಹೋದಂಗೆ ಆ ಬೆಟ್ಟ ಹತ್ತುತ್ತಾ ಇದ್ದಿದ್ದು. ಎರಡನೇದು, ಆ ಮುದುಕ ಮುದುಕಿಯರು ತಮ್ಮ ಪ್ರೇಮವನ್ನು, ತಮ್ಮ ವಿಶ್ವಾಸವನ್ನು ಕೈ ಕೈ ಹಿಡಿದು ಹತ್ತುತ್ತಾ ಇದ್ದದ್ದು. ಮೂರನೇದು, ಜನ ಪರಸ್ಪರ ಸಹಾಯ ಮಾಡ್ತಾ ಇದ್ದದ್ದು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಎಷ್ಟೋ ಸಲ ಕುದುರೆಗಳಿಗೂ ಹತ್ತಕ್ಕಾಗದೆ ಅವು ಬಿದ್ದುಬಿಡ್ತವೆ, ಕುದುರೆಗಳು ಜಾರಿ ಬೀಳ್ತವೆ. ನಮ್ಮನ್ನು ಹೊತ್ಕೊಂಡೋಗೋ ಕುದುರೆಗಳಿಗೆ ನಾವೇ ಒಂದ್ಸಲ ಉಪಚಾರ ಮಾಡಬೇಕಾಗತ್ತೆ, ಯಾಕಂದರೆ ಅವು ಭಾರ ಹೊತ್ಕೊಂಡು ಆ ಬೆಟ್ಟಗಳಲ್ಲಿ. ಸೊ ನಮ್ಮ ಮನುಷ್ಯರಿಗೆ ಮಾತ್ರ ಅಲ್ಲ, ನಮ್ಮ ಪ್ರಾಣಿಗಳಿಗೂ ಮಿಡ್ಲೇಬೇಕು ಅನ್ನೋ ಒಂದು ಸನ್ನಿವೇಶನ ಅದು ಕ್ರಿಯೇಟ್ ಮಾಡುತ್ತೆ. ಇಷ್ಟೆಲ್ಲ ಕಷ್ಟಪಟ್ಟು ಹತ್ತು ಹೋದ್ಮೇಲೆ ಗ್ಲೇಷಿಯರ್ ಇದೆಯಲ್ಲ, ಭಾರತದ ಅತ್ಯಂತ ಸುಂದರವಾದ ಗ್ಲೇಷಿಯರ್ಗಳಲ್ಲಿ ಅದೊಂದು ಹಿಮ ನೀರ್ಗಲ್ಲು ಅಂತ ಕರಿಬೋದು, ಹಿಮ ಕೇದಾರ. ದೊಡ್ಡ ಒಂದು 10 ಕಿಲೋಮೀಟ್ರ್ ಅಗಲದ ಒಂದು ಭಿತ್ತಿ, ಅದು ಹಿಂದ್ಗಡೆ ಸೂರ್ಯೋದಯ ಆಗುತ್ತೆ ಬೆಳಗಿನ ಜಾವ. ಒಂದು ಬೇರೆ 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 ಹೊತ್ತಲ್ಲಿ ಆ ಶಿಖರ ಬೇರೆ ಬೇರೆ ಥರ ಕಾಣುತ್ತೆ ಕೇದಾರ. ಬಹಳ ಸುಂದರವಾದ ಒಂದು ಅನುಭವ ಅದು. ಬೆಳಗಿನ ಜಾವ ಅಂತೂ ಆ ಇಡೀ ಬೆಟ್ಟಗಳು ಸೂರ್ಯ ಬಿದ್ದಾಗ ಇಡೀ ಬೆಟ್ಟನೇ ಕೆಂಪಾಗ್ಬಿಡುತ್ತೆ. ಸೊ ಹಿಮ, ನದಿ ಮತ್ತು ಪರ್ವತಗಳು ಒಟ್ಟಿಗೆ ಸೇರಿರುವ ಆ ಜಾಗದಲ್ಲಿ ಮನುಷ್ಯರು ಆ್ಯಕ್ಚುಲಿ ಮನುಷ್ಯರು ಹೋಗಬಾರ್ದು ಜಾಗಗಳದು, ಅಷ್ಟು ದುರ್ಗಮವಾದ ಜಾಗಗಳು. ಆದರೆ ಹೋಗೋಕ್ಕೆ ಒಂದು ಸಾಹಸ ಪ್ರವೃತ್ತಿನ ತೋರಿಸ್ತಾರಲ್ಲ, ಅದು ಒಂದು ಆ್ಯಕ್ಚುಲಿ ಚಾರಣ ಅಂದರೆ ಬರೀ ಫಿಸಿಕಲ್ ಆ್ಯಕ್ಟ್ ಅಲ್ಲ ಅದು, ಅಥವಾ ನಮ್ಮ ಜೊತೆಗಿರೋರಿಗೆ ನಾವು ತೋರಿಸುವ ಒಂದು ಅನುಕಂಪೆ ಅಥವಾ ಅನುಕಂಪೆ ಅಲ್ಲ ಅದು. ನಾವು ನೀವು ಒಂದೇ ಸಮುದಾಯಕ್ಕೆ ಸೇರಿದರು ಅಂತ ತೋರಿಸೋ ಒಂದು ಮನುಷ್ಯತ್ವ ಮತ್ತು ಮೈತ್ರಿ, ಕರುಣೆ ಅಂತ ಹೇಳ್ಬೋದು. ಮೂರನೇದು, ಚಾರಣ ಯಾಕೆ ಇಂಪಾರ್ಟೆಂಟ್ ಅಂದರೆ, ಒಂದು ದೊಡ್ಡ ಬೆಟ್ಟ, ಅದು ಕುಮಾರ ಪರ್ವತ ಇರ್ಬೋದು, ಯಾವುದೇ ಒಂದು ಪರ್ವತ ಹತ್ತಕ್ಕೆ ಮುಂಚೆ ನೋಡುವಾಗ ಏನಪ್ಪ ಇಷ್ಟು ಸಣ್ಣ ಮನುಷ್ಯ ನಾನು ಹತ್ತುತ್ತೀನ ಅಂತ ಒಂದು ಅಧೈರ್ಯ ಬಂದಿರುತ್ತೆ.
ಆ ಬೆಟ್ಟ ಅಷ್ಟೇ ಹೆದರಿಸ್ಬಿಟ್ಟಿರ್ತದೆ. ಕೆಳಭಾಗದಲ್ಲಿ ನಿಂತು ನೋಡುವಾಗ ಆಕಾಶದಲ್ಲಿ ಅದರ ಶಿಖರಗಳು, ನಾವು ಇಲ್ಲಿ ಕೆಳಗಡೆ 14 ಕಿಲೋಮೀಟರ್ ಕೆಳಗಡೆ ಪಾತಾಳದಲ್ಲಿರ್ತೀವಿ. ಮನುಷ್ಯನ ಕುಬ್ಜ ಮಾಡೋಕ್ಕೆ ಬಿಡುತ್ತೆ. ಆದರೆ ಹತ್ತುತ್ತಾ ಹತ್ತುತ್ತಾ ಹತ್ತಿದ ಮೇಲೆ, ಈ ಹತ್ತಿದ್ನಲ್ಲ ನಾನು ಅಂತ ಒಂದು ಆತ್ಮವಿಶ್ವಾಸ ಬರುತ್ತೆ. ಸೊ ಒಂದು ಸಲ ಚಾರಣ ಮಾಡೋದು ಅಂದರೆ ನಾವು ಒಂದು ಆತ್ಮವಿಶ್ವಾಸ ಕಳ್ಕೊಂಡು ಮತ್ತೆ ಅದನ್ನು ಪಡ್ಕೊಳ್ಳೋದು ಕೂಡ. ಹೀಗಾಗಿ ಜೀವನದಲ್ಲಿ ಕೂಡ ನಾವು ಅದೇ ಆತ್ಮವಿಶ್ವಾಸ ಕಳ್ಕೊಳ್ಳೋ ಸನ್ನಿವೇಶ ಬಂದಾಗ ಕಳ್ಕೊಳ್ಳದೆ ಪಡ್ಕೊಂಡು ಆ ಜೀವನ ನಡೆಸ್ತೀವಲ್ಲ, ಮುಂದಕ್ಕೆ ಹೋಗ್ತೀವಲ್ಲ, ಅದೊಂದು ಎಕ್ಸ್ಪೀರಿಯನ್ಸನ್ನು, ಅದೊಂದು ಟ್ರೈನಿಂಗ್ ಕೊಡ್ತದೆ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಸೊ ಹೀಗಾಗಿ ನಮ್ಮ ಜನ ಹಿಂದಿನ ಕಾಲದಿಂದಲೂ ಚಾರಣ ಮಾಡ್ತಾ ಇರೋದು ದೇವರ ಒಂದು ನೆಪ ಅಷ್ಟೇ. ನಿಜವಾಗ್ಲೂ ಅದೊಂದು ಪ್ರಕೃತಿ ಜೊತೆಗೆ ಅವರ ಒಂದು ಮಿಲನ ಅಂತ ನನಗೆ. ಆ ಪ್ರಕೃತಿ ಜೊತೆಗೆ ತಮ್ಮ ದೇಹದ ಮನಸ್ಸಿನ ಶಕ್ತಿಯನ್ನು ಪರೀಕ್ಷೆಗೊಡ್ಡಿ ಅದ್ರಲ್ಲಿ ಗೆಲ್ಲೋದು ಅಂತ ಕಾಣ್ತದೆ. ತುಂಬ ಕುಬ್ಜವಾಗಿ ಜಿಪುಣತನದಿಂದ ಕೂಡಿದ ಮನಸ್ಸನ್ನು ಹಾಗೆ ಬಿಚ್ಚಿ ಉದಾರವಾಗಿ ಎಲ್ರಿಗೂ ತಮ್ಮ ಸ್ನೇಹದ ಹಸ್ತವನ್ನು, ಪ್ರೀತಿಯ ಹಸ್ತವನ್ನು ಹಂಚೋದು ಕೂಡ ಚಾರಣದಲ್ಲಿ ನನಗೆ ಕಾಣುತ್ತೆ. ಸೊ ಹೀಗಾಗಿ ನನಗೆ ಚಾರಣ ಅಂದರೆ ಬರೀ ಒಂದು ಫಿಸಿಕಲ್ ಆ್ಯಕ್ಟ್ ಅಲ್ಲ, ಅದು ಅದನ್ನು ಬದುಕಿನಲ್ಲಿ ಹೆಂಗೆ ಬದುಕಬೇಕು ಅನ್ನೋ ಒಂದು ಟ್ರೈನಿಂಗ್ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಚಾರಣ ಅಂದರೆ ಅಲ್ಲಿನ ಹಿಮಶಿಖರಗಳು, ಅಲ್ಲಿನ ಕಾಡು, ಅಲ್ಲಿನ ನದಿಗಳ ಅದ್ಭುತ ಸೌಂದರ್ಯ, ಅದರಲ್ಲಿ ಏನು ಸಂಶಯ ಇಲ್ಲ. ಆದರೆ ಅದರೊಳಗೆ ಮನುಷ್ಯರು ಪರಸ್ಪರ ಒಂದು ಜರ್ನಿ ಮಾಡ್ತೀವಲ್ಲ, ಅದು ಇನ್ನೂ ಪ್ರಕೃತಿಯ ಭವ್ಯ ಸೌಂದರ್ಯಕ್ಕೊಂದು ಒಂದು ಮನುಷ್ಯತ್ವದ ಸೌಂದರ್ಯವನ್ನು ಆ್ಯಡ್ ಮಾಡ್ತದೆ ಅಂತ ನನಗೆ ಯಾವಾಗಲೂ ಅನಿಸುತ್ತೆ. ಅದಕ್ಕೆ ಚಾರಣದಲ್ಲೇ ಬರೀ ಆ ಶಿಖರಗಳು ನೆನಪಿಗೆ ಬರಲ್ಲ, ಆ ಜನನೂ ಕೂಡ ನಮಗೆ ನೆನಪಿಗೆ ಬರ್ತಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.